ಹಲೋ, ನಮಸ್ತೆ ಎಲ್ರಿಗೂ. ನಿಮಗೆ ಈ ಓಪನ್ ಪೋರ್ಸ್, ಬ್ಲ್ಯಾಕ್ ಹೆಡ್ಸ್ ಮತ್ತು ವೈಟ್ ಹೆಡ್ಸ್ ಏಕ್ದಮ್ ಕಮ್ಮಿ ಆಗಲಿಕ್ಕೆ ಒಂದೇ ಒಂದು ಸಿಂಪಲ್ ಆಗಿರುವಂಥ, ತುಂಬಾ ಸೇಫ್ ಆಗಿರುವಂಥ, ನ್ಯಾಚುರಲ್ ಆಗಿರುವಂಥ ಮನೆಮದ್ದನ್ನು ಇವತ್ತು ಹೇಳ್ತಾ ಇದ್ದೇನೆ. ತುಂಬ ಅಂತಂದರೆ ತುಂಬ ಪರಿಣಾಮಕಾರಿ ಇದು. ಯಾಕಂತಂದರೆ ಇದು ಒಂದು ಮನೆಮದ್ದನ್ನು ನೀವು ಟ್ರೈ ಮಾಡಿದರೆ ಓಪನ್ ಪೋರ್ಸ್ ಕಮ್ಮಿ ಆಗುತ್ತೆ, ಬ್ಲ್ಯಾಕ್ ಹೆಡ್ಸ್ ಕಮ್ಮಿ ಆಗುತ್ತೆ, ವೈಟ್ ಹೆಡ್ಸ್ ಕಮ್ಮಿ ಆಗುತ್ತೆ, ನಿಮ್ಮ ಸ್ಕಿನ್ ಕ್ಲಿಯರ್ ಆಗಿ ಗ್ಲೋ ಆಗುತ್ತೆ. ಎಲ್ರಿಗೂ ಸೇಫ್ ಇದು. ವಿಡಿಯೋನ ಪೂರ್ತಿಯಾಗಿ ನೋಡಿ, ಹಾಗೆಯೇ ಮರೀದೆ ನಿಮಗೆ ನಿಮ್ಮ ಫೀಡ್ಬ್ಯಾಕ್ನ ತಿಳಿಸಿ. Thanks ಎಲ್ರಿಗೂ.
ನಮಗಿದನ್ನು ಮಾಡೋದಕ್ಕೆ ಬೇಕಾಗಿರುವಂಥದ್ದು ಕೆಲವೇ ಕೆಲವು ಇಂಗ್ರೀಡಿಯೆಂಟ್ಸ್. ಅದರಲ್ಲಿ ಒಂದನೇದು ಬಾಳೆಹಣ್ಣು. ಬಾಳೆಹಣ್ಣನ್ನು ಸಿಪ್ಪೆ ತೆಗೆದು ಕ್ಲೀನಾಗಿ ಒಂದು ತುಂಡು ಕಟ್ ಮಾಡಿಕೊಂಡು ನೈಸಾಗಿ ಪೇಸ್ಟ್ ಮಾಡ್ಕೋಬೇಕು. ಬಾಳೆಹಣ್ಣು ಸ್ಕಿನ್ನನ್ನು ಸಾಫ್ಟ್ ಮಾಡೋದಕ್ಕೆ, ಪೋರ್ಸನ್ನು ಟೈಟನ್ ಮಾಡೋದಕ್ಕೆ, ಸ್ಕಿನ್ಗೆ ಗ್ಲೋ ಕೊಡಲಿಕ್ಕೆ ತುಂಬ ಒಳ್ಳೆಯದು. 1 ಟೇಬಲ್ ಸ್ಪೂನಷ್ಟು ಪೇಸ್ಟನ್ನು ತಗೋಬೇಕು. ಇನ್ನೊಂದು ಅತಿ ಮುಖ್ಯವಾಗಿರುವಂಥದ್ದು ಮುಲ್ತಾನಿ ಮಿಟ್ಟಿ. ಇದು ಕೂಡ ಪ್ಯೂರ್ ಆಗಿರೋದನ್ನೇ ತಗೊಳ್ಳಿ. ನೀವು ಆನ್ಲೈನಲ್ಲೂ ಬೈ ಮಾಡ್ಬೋದು, ಮೆಡಿಕಲ್ ಸ್ಟೋರ್ಗಳಲ್ಲೂ ಬೈ ಮಾಡ್ಬೋದು. 1 ಚಮಚದಷ್ಟು ಸಾಕು. ಇದು ಪೋರ್ಸನ್ನು ಕ್ಲಿಯರ್ ಮಾಡುತ್ತೆ. ಕ್ಲಾಗ್ಸ್ ಆಗಿದ್ದರೆ ಅದನ್ನ ಕ್ಲಿಯರ್ ಮಾಡುತ್ತೆ. ಪೋರ್ಸನ್ನು ಟೈಟನ್ ಮಾಡೋದಕ್ಕೂ ಸ್ಕಿನ್ನನ್ನು ಬ್ರೈಟನ್ ಮಾಡೋದಕ್ಕೂ ಹೆಲ್ಪ್ ಮಾಡುತ್ತೆ. ಸ್ವಲ್ಪ ಜೇನುತುಪ್ಪ 1 ಟೀ ಸ್ಪೂನಷ್ಟು, 1 ಟೀ ಸ್ಪೂನಷ್ಟು ರೋಸ್ ವಾಟರ್. ಜೇನುತುಪ್ಪ ಸ್ಕಿನ್ನನ್ನು ಹೈಡ್ರೇಟ್ ಆಗಿರಲಿಕ್ಕೆ ಹೆಲ್ಪ್ ಮಾಡುತ್ತೆ. ಆ್ಯಂಟಿ ಬ್ಯಾಕ್ಟೀರಿಯಲ್ ಪ್ರಾಪರ್ಟೀಸ್ ಇರೋದ್ರಿಂದ ತುಂಬ ಹೀಲ್ ಮಾಡೋದಕ್ಕೂ ತುಂಬ ಒಳ್ಳೆಯದು. ಹಾಗೆಯೇ ನಿಮಗೆ ರೋಸ್ ವಾಟರ್ ಸ್ಕಿನ್ಗೆ ಒಳ್ಳೆ ಟೋನ್ ಕೊಡುತ್ತೆ. ಇದೆಲ್ಲದನ್ನು ಸೇರಿಸಿ ಹಚ್ಕೊಂಡಾಗ ನಿಮ್ಮದು ಬ್ಲ್ಯಾಕ್ ಹೆಡ್ಸ್, ವೈಟ್ ಹೆಡ್ಸ್ ಅಥವಾ ಪಿಂಪಲ್ ಮಾರ್ಕ್ಸ್ ಇರ್ಬೋದು, ಪೋರ್ಸ್ ಇರ್ಬೋದು, ತುಂಬ ಬೇಗ ಕಮ್ಮಿ ಆಗುತ್ತೆ. ಈ ಪೇಸ್ಟನ್ನು ಮಾಡ್ಕೊಂಡು ನೀವು ಏನು ಮಾಡಬೇಕು, ಮುಖನ ಕ್ಲೀನ್ ಮಾಡಿಕೊಂಡು ಒರೆಸ್ಬಿಟ್ಟು ಈ ಪೇಸ್ಟನ್ನು ಹಚ್ಬಿಟ್ಟು 10ರಿಂದ 15 ನಿಮಿಷ ಬಿಟ್ಬಿಡಬೇಕು. ಅದಾದ ನಂತರ 15 ನಿಮಿಷ ಆದ ನಂತರ ಸ್ವಲ್ಪ ವೆಟ್ಟಿರುವಾಗಲೂ ಮುಖಕ್ಕೊಂದು ಸ್ವಲ್ಪ ನೀರನ್ನು ಚಿಮುಕಿಸ್ಕೊಂಡು ಕ್ಲೀನಾಗಿ 2 ನಿಮಿಷ ಮಸಾಜ್ ಮಾಡಿಬಿಟ್ಟು ತೊಳ್ಕೊಂಡು, ಅದಾದ ನಂತರ ನೀವೊಂದು ಸ್ವಲ್ಪ ಮುಖಕ್ಕೆ ಟೋನರ್ ಅಥವಾ ಮಾಯ್ಶ್ಚರೈಸರನ್ನು ಅಪ್ಲೈ ಮಾಡ್ಕೋಬೇಕು. ಟೋನರ್, ಮಾಯ್ಶ್ಚರೈಸರ್ ಎರಡನ್ನೂ ಅಪ್ಲೈ ಮಾಡ್ಬೋದು, ಏನೂ ತೊಂದರೆ ಇಲ್ಲ. ಆದರೆ ಅಪ್ಲೈ ಮಾಡಿದರೆ ನಿಮಗೆ ಒಳ್ಳೆ ರಿಸಲ್ಟ್ ಸಿಗುತ್ತೆ. ವಾರಕ್ಕೆ ನೀವು ಆಯಿಲ್ ಸ್ಕಿನ್ನವರಾದರೆ ಒಂದೆರಡು ಸರಿ ಟ್ರೈ ಮಾಡಿ, ಡ್ರೈ ಸ್ಕಿನ್ನವರಾದರೆ ಒಂದು ಸರಿ ಸಾಕು. 3 ವಾರದಲ್ಲಿ ನಿಮಗೆ ಅದ್ಭುತವಾಗಿರುವಂಥ ರಿಸಲ್ಟ್ ಸಿಗುತ್ತೆ. ನೀವು ಒಂದು ಸರಿ ಮಾಡಿ ನಮಗೆ ರಿಸಲ್ಟ್ ಸಿಕ್ಕಿಲ್ಲ ಅಂತ ಹೇಳೋದಲ್ಲ, ನೀವು ಕಂಟಿನ್ಯೂಸ್ ಆಗಿ ಟ್ರೈ ಮಾಡಿದರೆ ಮಾತ್ರ ಬೆಸ್ಟ್ ರಿಸಲ್ಟ್ ಸಿಗುತ್ತೆ. ಹಚ್ಚೋಕ್ಕಿಂತ ಮುಂಚೆ ಪ್ಯಾಚ್ ಟೆಸ್ಟ್ ಮರೆಯದೆ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನೀವು ಮಾತ್ರ ನೋಡೋದಲ್ಲ, ಬೇರೆಯವರಿಗೆ ಶೇರ್ ಮಾಡೋದನ್ನು ಮರಿಬೇಡಿ. Thanks ಎಲ್ರಿಗೂ.